ಕಾಲ ಎಂಬ ಮಾಯೆ ಎಲ್ಲಾರನ್ನೂ ಕೊಂಡೇ ಕೊಂಡೋಗುತ್ತೆ. ಇವತ್ತು ನಾನು ನಾಳೆ ನೀನು ನಾಡಿದ್ದು ಅವನು. ಎಲ್ಲಾರೂ ಒಂದು ದಿನ ಕಾಲದ ಬಳಿ ಹೋಗಲೇಬೇಕು. ನಾವು ಹುಟ್ಟಿದ್ದು ಜನ್ಮಕಾಲ. ಸಾಯುವುದು ಮರಣ ಕಾಲ. ಕಾಲ ಯಾರನ್ನೂ ಬಿಟ್ಟಿಲ್ಲ. ಬಡವನಾಗಿ ಹುಟ್ಟಿದ್ದು ಕಾಲದ ಮಹಿಮೆಯಿಂದಲೇ. ಶ್ರೀಮಂತನಾಗಿ ಹುಟ್ಟಿದ್ದು ಸಹ ಕಾಲದ ಮಹಿಮೆಯಿಂದಲೇ. ಬಡವನಾದರೇನು ಶ್ರೀಮಂತನಾದರೇನು, ಕಾಲನ ಬಳಿ ಹೋಗಲೇಬೇಕು. ಕಾಲ ಮುಗಿದ ಮೇಲೆ ಎಲ್ಲಾರೂ ಹೋಗಲೇಬೇಕು. ಕಾಲ ಸುರುವಾಗುವಾಗ ಎಲ್ಲರೂ ಬರಬೇಕು. ಕಾಲ ಮುಗಿವಾಗ ಎಲ್ಲಾರೂ ಹೋಗಲೇಬೇಕು. ನಮ್ಮದು ಯಾವುದೂ ಇಲ್ಲ. ಎಲ್ಲಾ ಅವನದೇ. ಇದುವೇ ಕಾಲದ ಮಹಿಮೆ. ಕಾಲದಿಂದ ನಾವು ನಮ್ಮಿಂದ ಕಾಲ ಅಲ್ಲ.